ಹಲೋ ಸ್ನೇಹಿತರೆ, welcome back to Shubha channel. October ಎರಡನೇ ತಾರೀಕು ಪಿತೃಪಕ್ಷದ ಅಮಾವಾಸ್ಯೆ ಮುಗಿಯುತ್ತೆ. ಹಾಗೆಯೇ ಅಕ್ಟೋಬರ್ ಮೂರನೇ ತಾರೀಕು ನಮಗೆ ನವರಾತ್ರಿ ಶುರು ಆಗ್ತಾ ಇದೆ. ನವರಾತ್ರಿಯ ಮೊದಲನೇ ದಿನ ನಾವು ಕಳಸ ಸ್ಥಾಪನೆ ಆಗ್ಬೋದು, ಘಟ ಸ್ಥಾಪನೆ ಆಗ್ಬೋದು, ಹಾಗೆಯೇ ಅಖಂಡ ದೀಪಾರಾಧನೆ ಕೂಡ ಅದೇ ದಿನವೇ ಶುರು ಮಾಡಬೇಕಾಗತ್ತೆ. ಇನ್ನು ದೇವ್ರ ಮನೇಲಿ ನೀವು ಕಳಸ ಸ್ಥಾಪನೆ ಮಾಡಿದ್ದಾದ ಮೇಲೆ ಯಾವುದೇ ಕಾರಣಕ್ಕೂ ಒಂಬತ್ತು ದಿನಗಳ ಕಾಲ ನೀವು ಕಳಸವನ್ನು ಕದಲಿಸಬಾರ್ದು. ಹೂವು ಮಾತ್ರ ಚೇಂಜ್ ಮಾಡಬೇಕು, ಆದರೆ ಕಳಸವನ್ನು ಕದಲಿಸಬಾರ್ದು. ಫೋಟೋಗಳು ಅಷ್ಟೇ, ಮೊದಲನೇ ದಿನ ನಾವು ಎಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ ಏರಿಸಿದ್ದಾದಮೇಲೆ ಫೋಟೋಗಳನ್ನು ಯಾವುದೇ ಕಾರಣಕ್ಕೂ ಫೋಟೋಗಳಾಗಲಿ ವಿಗ್ರಹಗಳಾಗಲಿ ನೀವು ಮಧ್ಯದಲ್ಲಿ ತೊಳೆಯೋದಾಗಲಿ ಕ್ಲೀನ್ ಮಾಡೋದಾಗಲಿ ಮಾಡಬಾರ್ದು. ಹೂವು ಮಾತ್ರ ಚೇಂಜ್ ಮಾಡಬೇಕಾಗತ್ತೆ. ಇನ್ನು ಪ್ರತಿದಿನ ನೀವು ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಳೋದಾಗಲಿ ಅಥವಾ ದೇವ್ರ ಮನೆಯನ್ನು ನೀಟಾಗಿ ಒರೆಸ್ಕೊಬೇಕಾಗತ್ತೆ. ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಆಗಲಿಲ್ಲ ಅನ್ನೋರು ನಾವು ದುರ್ಗಾದೇವಿನ ನವರಾತ್ರಿಯ ಸಮಯದಲ್ಲಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ಕೊಬೇಕಾಗತ್ತೆ. ಸಾಯಂಕಾಲ ಆಗಲ್ಲ ಪೂಜೆ ಮಾಡ್ಕೊಳ್ಳೋಕ್ಕೆ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಆಫೀಸ್ಗೆ ಹೋಗ್ತಾ ಇದ್ದೀನಿ, ಬರೋದು ತುಂಬ ಲೇಟ್ ಆಗುತ್ತೆ ಅನ್ನೋರು ನೀವು ಬೆಳಗ್ಗೆ ಕೂಡ ಮಾಡ್ಕೊಬೋದು. ಇನ್ನು ಒಂಬತ್ತು ದಿನಗಳ ಕಾಲ ನಾವು ಹೊಸ್ಲಿನ ಪೂಜೆ ಅಂದರೆ ನಾವು ಈ ಒಂಬತ್ತು ದಿನಗಳ ಕಾಲ ತುಂಬಾ ಇಂಪಾರ್ಟೆಂಟಾಗಿ ನಾವು ಹೊಸ್ಲಿನ ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಇನ್ನು ನಾವು ದುರ್ಗಾದೇವಿಗೆ ಯಾವ ದೀಪಾರಾಧನೆನ ಮಾಡಬೇಕು, ಒಂಬತ್ತು ದಿನಗಳ ಕಾಲ ನಾವು ಬೆಲ್ಲದ ಆರತಿಯನ್ನು ಮಾಡಬೇಕಾಗತ್ತೆ. ಬೆಲ್ಲದ ಆರತಿಯನ್ನು ಮಾಡೋದ್ರಿಂದ ಹಣದ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ. ಇನ್ನು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಮನೆಯಲ್ಲಿ ತುಂಬಾ ಕಿರಿಕಿರಿ ಆಗ್ತಾ ಇದೆ, ಜಗಳಗಳು ಆಗ್ತಾ ಇದೆ ಅನ್ನೋರು ಈ ಒಂಬತ್ತು ದಿನಗಳ ಕಾಲ ನೀವು ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ, ಎರಡು ಎರಡು ಅಂದರೆ ಎರಡು ಬೆಲ್ಲದ ಆರತಿಯನ್ನು ನೀವು ಮಾಡಬೇಕಾಗತ್ತೆ ದುರ್ಗಾದೇವಿಗೆ. ಯಾವ ರೀತಿಯಾಗಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾವ ದೀಪಾರಾಧನೆಯನ್ನು ಮನೇಲಿ ಮಾಡಬಾರ್ದು ಅಂತಲೂ ತಿಳಿಸ್ಕೊಡ್ತೀನಿ. ನಾವು ಸಾಮಾನ್ಯವಾಗಿ ದುರ್ಗಾದೇವಿಗೆ ನಾವು ದೇವಸ್ಥಾನಗಳಲ್ಲಿ ನಿಂಬೆ ಹಣ್ಣಿನ ದೀಪಾರಾಧನೆನ ಮಾಡ್ತೀನಿ. ತುಂಬ ಶಕ್ತಿ ದೇವತೆಗಳು ದುರ್ಗಾದೇವಿಗೆ ಅಂತಲ್ಲ, ತುಂಬ ಶಕ್ತಿ ದೇವತೆಗಳಿಗೆ ನಾವು ನಿಂಬೆ ಹಣ್ಣಿನ ದೀಪಾರಾಧನೆ ಮಾಡ್ತೀರಿ. ನಮ್ಮ ಏನು ದೃಷ್ಟಿ ಹಾಕಿದರೆ ಅಥವಾ ನಮ್ಮ ಯಾವುದೇ ಒಂದು ಬಯಕೆಗಳು ಈಡೇರಬೇಕು, ನಮ್ಮ ಆಸೆಗಳು ಈಡೇರಬೇಕು ಅಂತ ನೀವು ಸಂಕಲ್ಪ ಮಾಡಿಕೊಂಡು ಇಷ್ಟು ವಾರ ನಾನು ದೀಪ ಹಚ್ತೀನಿ ಅಂತ ಶಕ್ತಿ ದೇವತೆಗಳಿಗೆ ದೀಪ ಹಚ್ಚಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಾವು ನಿಂಬೆ ಹಣ್ಣಿನ ದೀಪಾರಾಧನೆನ ಮಾಡಬಾರ್ದು. ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ ಒಂದು ಅಡಿಕೆ ತಟ್ಟೆ ತೊಗೊಂಡೋಗಿ ಅದರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ನಾವು ನಿಂಬೆ ಹಣ್ಣನ್ನು ಎರಡು, ನಾಲ್ಕು, ಆರು, ಎಂಟು, ಹತ್ತು ಈ ರೀತಿಯಾಗಿ ನಿಂಬೆ ಹಣ್ಣಿನ ದೀಪಾರಾಧನೆ ಮಾಡಬೇಕಾಗುತ್ತೆ. ರಾಹುಕಾಲದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಆಗಲಿಲ್ಲ ಅಂದರೆ ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಕೂಡ ದೀಪಾರಾಧನೆಯನ್ನು ಮಾಡ್ಬೋದು. ಇನ್ನು ನಾವು ಮನೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ನಿಂಬೆ ಹಣ್ಣಿನ ದೀಪಾರಾಧನೆ ಮಾಡಬಾರ್ದು. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಆಗಲಿ ಅಥವಾ ಬೆಲ್ಲದ ಆರತಿ ಆಗಲಿ, ತುಪ್ಪದ ಆರತಿ ಕೂಡ, ಅಂದರೆ ತುಪ್ಪದ ಬತ್ತಿ ಹಾಕಿ ಆರತಿ ಮಾಡ್ತೀರಾ, ಅದು ಕೂಡ ಮನೆಯಲ್ಲಿ ತುಂಬಾ ಒಳ್ಳೆಯದು ಈ ರೀತಿಯಾಗಿ ದೀಪಾರಾಧನೆ ಮಾಡಿದ್ರೆ. ಮನೆಯಲ್ಲಿ ನವರಾತ್ರಿಯಲ್ಲಿ ನಾವು ಯಾವ ರೀತಿಯಾಗಿ ಬೆಲ್ಲದ ಆರತಿಯನ್ನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಬೆಲ್ಲ ಸ್ವೀಟ್ ಮನೇಲಿ ತಿನ್ನಲ್ಲ ಅನ್ನೋರು ಈ ರೀತಿಯಾದ ಚಿಕ್ಕ ಚಿಕ್ಕ ಬೆಲ್ಲ ಹಚ್ಚು ಕೂಡ ಸಿಗುತ್ತೆ, ಇದರಲ್ಲೂ ಕೂಡ ನೀವು ದೀಪಾರಾಧನೆ ಮಾಡ್ಬೋದು. ಇಲ್ಲ ಅಂದರೆ ದೊಡ್ಡ ದೊಡ್ಡ ಹಚ್ಚು ಸಿಗುತ್ತಲ್ಲ, ಅದರಲ್ಲೂ ಕೂಡ ನೀವು ದೀಪಾರಾಧನೆ ಮಾಡ್ಬೋದು. ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನೊಂದು ತಾಮ್ರದ ತಟ್ಟೆ ತೊಗೊಂಡಿದ್ದೀನಿ. ಅದರಲ್ಲಿ ಮೂರು ಇಡೀ ಆಗಷ್ಟು ನಾನು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ನೀವು ಸ್ವಸ್ತಿಕಾದರೂ ಬರ್ಕೊಬೋದು, ಓಂ ಆದರೂ ಬರ್ಕೊಬೇಕಾಗತ್ತೆ. ನಾನಿಲ್ಲಿ ಓಂ ಬರ್ಕೊಂಡಿದ್ದೀನಿ. ಅದ್ರ ಮೇಲೆ ಎರಡು ವೀಳ್ಯದೆಲೆ ಇಟ್ಟಿದ್ದೀನಿ. ವೀಳ್ಯದೆಲೆಗೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಅಕ್ಷತೆನ ಹಾಕಿ ನೀವು ಅದರ ಮೇಲೆ ಬೆಲ್ಲದ ಅಚ್ಚನ್ನು ಇಟ್ಕೊಬೇಕಾಗತ್ತೆ. ಬೆಲ್ಲದ ಹಚ್ಚು ನೀವು ನೋಡ್ಕೊಂಡು ತೊಗೊಬೇಕಾಗತ್ತೆ. ಚೆನ್ನಾಗಿರುವಂಥ ಬೆಲ್ಲದ ಹಚ್ಚು ತೊಗೊಬೇಕು, ಎಲ್ಲೂ ಮುಕ್ಕಾಗಿರಬಾರ್ದು, ಹಾಗೆಯೇ ಎಲ್ಲೂ ಓಲಾಗಿರಬಾರ್ದು. ಅಂಥದ್ದು ಬೆಲ್ಲದ ಹಚ್ಚು ನೋಡಿ ನೀವು ತೊಗೊಬೇಕಾಗತ್ತೆ. ಬೆಲ್ಲದ ಹಚ್ಚಿಗೂ ಕೂಡ ನಾವು ಅರಿಶಿನ ಕುಂಕುಮವನ್ನು ಹಚ್ಕೊಂಡು ನಾವಿಲ್ಲಿ ಅದಕ್ಕೆ ತುಪ್ಪದ ದೀಪವನ್ನು ಬೆಳಬೇಕಾಗತ್ತೆ. ಮೊದಲೇ ನೀವು ತುಪ್ಪದ ದೀಪಗಳನ್ನು ರೆಡಿ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ. ನಾವು ಪ್ರತಿದಿನವೂ ತುಪ್ಪದ ಆರತಿ ಮಾಡ್ತಿರಲ್ಲ, ಅದಕ್ಕೋಸ್ಕರ ನೀವು ತುಪ್ಪದ ದೀಪಗಳನ್ನು ರೆಡಿ ಮಾಡಿಕೊಡ್ರಿ. ಒಂದೊಂದು ದೀಪಕ್ಕೆ ಎರಡೆರಡು ಬತ್ತಿಯನ್ನು ಹಾಕಿ ನೀವು ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಹೂಗಳಿಂದ ಅಲಂಕಾರ ಮಾಡ್ಕೊಬೇಕಾಗತ್ತೆ. ಆದಷ್ಟು ಈ ದಿನ ಕೆಂಪು ಹೂಗಳಿಂದ ದುರ್ಗಾದೇವಿಗೆ ಕೆಂಪು ಹೂಗಳಿಂದ ಅಲಂಕಾರ ಮಾಡ್ಕೊಬೇಕಾಗತ್ತೆ. ಇನ್ನು ಇಲ್ಲ ಅಂದರೆ ನಿಮ್ಮ ಮನೇಲಿ ಯಾವ ಹೂವು ಇರುತ್ತೆ ನೋಡಿ, ಅದನ್ನೇ ನೀವು ಹೂವದಿಂದ ಅಲಂಕಾರ ಮಾಡ್ಕೊಬೇಕು. ಇನ್ನು ಮೊದಲನೇ ದಿನವೇ ನಾವು ಅಂದರೆ ಅಕ್ಟೋಬರ್ ಮೂರನೇ ತಾರೀಕಿಗೆ ನೀವು ದೇವಿ ಫೋಟೋವನ್ನು ದೇವ್ರ ಮನೇಲಿ ಯಾವ ರೀತಿಯಾಗಿ ಇಡಬೇಕು ಅನ್ನೋದಾದರೆ, ಮೊದಲೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಮಣೆ ಹಾಕಿ ಮಣೆ ಮೇಲೆ ನೀವು ಕೆಂಪು ಬಟ್ಟೆಯನ್ನು ಹಾಕಿ ಅದರ ಮೇಲೆ ನೀವು ದುರ್ಗಾದೇವಿ ಫೋಟೋ ಇತ್ತು ಅಂದರೆ ದುರ್ಗಾದೇವಿ ಫೋಟೋ ಇಡ್ಬೋದು, ಇಲ್ಲಾಂದರೆ ಚಾಮುಂಡೇಶ್ವರಿ ಫೋಟೋ ಇತ್ತಂದರೆ ಅದನ್ನು ಕೂಡ ಇಡ್ಬೋದು, ಇಲ್ಲ ಲಲಿತಾದೇವಿ ಫೋಟೋ ಇತ್ತು ಅಂದರೆ ಅದನ್ನು ಇಡ್ಬೋದು, ಇಲ್ಲ ಅಂದರೆ ಶಿವಪಾರ್ವತಿಯರ ಫೋಟೋ ಇತ್ತು ಅಂದರೆ ಶಿವಪಾರ್ವತಿಯರ ಫೋಟೋ ಕೂಡ ಇಟ್ಟು ನೀವು ಪ್ರತಿಷ್ಠಾಪನೆ ಮಾಡಿ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹಾಗೆಯೇ ಗೆಜ್ಜೆ ವಸ್ತ್ರವನ್ನು ಏರಿಸಿ ಕೆಂಪು ಹೂಗಳಿಂದ ಅಲಂಕಾರವನ್ನು ಮಾಡಿಕೊಂಡು ನಂತರ ಈ ರೀತಿಯಾಗಿ ಬೆಲ್ಲದ ಆರತಿಯನ್ನು ಮಾಡಬೇಕಾಗತ್ತೆ. ಪ್ರತಿದಿನವೂ ಮಾಡ್ತಾಯಿರಿ. ಬೆಳಗ್ಗೆ ಆದರೆ ಬೆಳಗ್ಗೆ ಅಥವಾ ಸಾಯಂಕಾಲ ಆದರೆ ಸಾಯಂಕಾಲ. ಆದಷ್ಟು ಸಾಯಂಕಾಲ ಮಾಡ್ಕೊಳ್ಳಿ. ಸಾಯಂಕಾಲ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಬೆಳಗ್ಗೆ ಕೂಡ ಮಾಡ್ಕೊಬೋದು. ಇನ್ನು ಬೆಲ್ಲದ ಆರತಿ ಮಾಡಿದ್ದಾದಮೇಲೆ ಆ ಬೆಲ್ಲದ ಅಚ್ಚು ಮತ್ತು ಅಕ್ಕಿಯನ್ನು ಏನು ಮಾಡೋದು ಅನ್ನೋದಾದರೆ, ಪ್ರತಿದಿನ ನೀವು ಪ್ರಸಾದವಾಗಿ ಅಕ್ಕಿ ಮತ್ತು ಬೆಲ್ಲವನ್ನು ಹಾಕಿ ಏನಾದರೂ ಸಿಹಿ ಮಾಡಿ ಮನೆ ಮಂದಿ ಎಲ್ಲ ಪ್ರಸಾದವಾಗಿ ಕೂಡ ಸ್ವೀಕಾರ ಮಾಡ್ಬೋದು. ಇನ್ನು ನವರಾತ್ರಿಯಲ್ಲಿ ಹಸುಗಳಿಗೆ ನಾವು ಬೆಲ್ಲ ಮತ್ತು ಅಕ್ಕಿಯನ್ನು ತಿನ್ಸೋದಾಗಲಿ ಅಥವಾ ಬೆಲ್ಲ ಅಕ್ಕಿಯಿಂದ ಮಾಡಿದ ಸಿಹಿಯನ್ನು ಏನಾದರೂ ಹಸುಗಳಿಗೆ ಇಡೋದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನೀವೀಗ ಪೂಜೆ ಮಾಡಿರ್ತೀರಲ್ಲ, ಈ ಬೆಲ್ಲ ಮತ್ತು ಅಕ್ಕಿಯನ್ನು ನೀವು ತೊಗೊಂಡೋಗಿ ಪ್ರತಿದಿನವೂ ನೀವು ಹಸುಗಳಿಗೆ ತಿನ್ನಿಸಿ. ಇಲ್ಲ ಅಂತಂದರೆ ಒಂಬತ್ತು ದಿನದಲ್ಲಿ ನಿಮ್ಗೆ ಎಷ್ಟು ದಿನ ಆಗುತ್ತೋ ಅಷ್ಟೂ ದಿನದಲ್ಲಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ನೀವು ಹಸುಗಳಿಗೂ ಕೂಡ ಕೊಟ್ಟರೆ ತುಂಬಾ ಒಳ್ಳೆಯದಾಗತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಸಿಹಿ ಯಾರು ತಿನ್ನೋರು ಜಾಸ್ತಿ ಇಲ್ಲ ಅನ್ನೋರು ನೀವು ಸಣ್ಣದ ಬೆಲ್ಲ ಹತ್ತು ಹಚ್ಚಿ ಬರುತ್ತಲ್ಲ, ಆ ಬೆಲ್ಲದ ಹಚ್ಚಿಂದ ನೀವು ದೀಪವನ್ನು ಬೆಳಗಬಹುದು.
ಇನ್ನು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಯಾವ ರೀತಿಯಾಗಿ ಮಾಡೋದು ಅನ್ನೋದಾದರೆ, ಅಕ್ಕಿ ಹಿಟ್ಟಿಗೆ ಒಂದು ಬಾಳೆಹಣ್ಣು, ಸ್ವಲ್ಪ ತುಪ್ಪ ಹಾಗೆಯೇ ಹಾಲನ್ನು ಹಾಕಿ ಕಲಿಸ್ಕೊಂಡು ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಕೂಡ ಮಾಡ್ಬೋದು. ಇನ್ನು ಬೂದು ಕುಂಬಳಕಾಯಿ ದೀಪ ಕೂಡ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಬೂದು ಕುಂಬಳಕಾಯಿ ದೀಪನ ಮನೆಯಲ್ಲಿ ಹಚ್ಚೋಂಗಿಲ್ಲ. ಹೊಸ್ಲಿನ ಎರಡೂ ಕಡೆಗಳಲ್ಲೂ ಬೂದು ಕುಂಬಳಕಾಯಿ ದೀಪ ಹಚ್ಬೋದು. ಯಾವುದೇ ಕಾರಣಕ್ಕೂ ನೀವು ಮನೆ ಒಳಗಡೆ ದೀಪ ಹಚ್ಚಕ್ಕೆ ಹೋಗಬೇಡಿ. ಇನ್ನು ನಿಂಬೆ ಹಣ್ಣಿನ ದೀಪ ಅಂತೂ ಶಕ್ತಿಯುತ ದೇವ ದೇವಸ್ಥಾನಗಳಿಗೆ ಮಾತ್ರ ಹಚ್ಚಬೇಕಾಗತ್ತೆ. ಒಂಬತ್ತು ದಿನ ಹೋಗಿ ನೀವು ದುರ್ಗಾದೇವಿ ದೇವಸ್ಥಾನ ಆಗ್ಬೋದು ಅಥವಾ ಬನಶಂಕರಮ್ಮ ಆಗ್ಬೋದು, ಕಾಳಿದೇವಿ ದೇವಸ್ಥಾನ ಆಗ್ಬೋದು. ಈ ರೀತಿಯಾಗಿ ಇಂಥ ಶಕ್ತಿಯುತ ದೇವಸ್ಥಾನಗಳಲ್ಲಿ ಹೋಗಿ ನೀವು ಅಲ್ಲೇ ನೀವು ದೀಪವನ್ನು ಹಚ್ಚಿ ಅಲ್ಲೇ ನೀವು ಆ ದೀಪವನ್ನು ಹಚ್ಚಿರೋದನ್ನ ಅಲ್ಲೇ ಬಿಟ್ಟು ಮನೆಗೆ ಬರಬೇಕಾಗತ್ತೆ. ಅಲ್ಲೇ ನೀವು ಒಂದು ಮೂರು ಜನ ಅಥವಾ ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ನೀವು ಮನೆಗೆ ಬರಬೇಕಾಗತ್ತೆ. ಈ ರೀತಿಯಾಗಿ ನಾವು ನವರಾತ್ರಿಯ ಒಂಬತ್ತು ದಿನಗಳು ನಾನು ಯಾವ ರೀತಿಯಾಗಿ ಬೆಲ್ಲದ ಆರತಿ ಮಾಡಬೇಕು, ಯಾವ ಆರತಿಯನ್ನು ಮನೇಲಿ ಮಾಡಬಾರ್ದು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.